ಇನ್ನು ಮುಡಾ ಹಗರಣದಲ್ಲಿ ಸಿಎಂ ಕುಟುಂಬಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ಸಿಎಂ ಪತ್ನಿ ಪಾರ್ವತಿ, ಸಚಿವ ಭೈರತಿ ಸುರೇಶ್ಗೆ ಇಡಿ ನೀಡಿದಂತಹ ವಿಚಾರಣೆಗೆ ಸಂಬಂಧಿಸಿರುವಂತಹ ಸಮನ್ಸ್ ಅನ್ನು ಹೈಕೋರ್ಟ್ ರದ್ದು ಮಾಡಿದೆ. ಅಷ್ಟೇ ಅಲ್ಲದೆ ಇಡಿ ತನಿಖೆಯೂ ಕೂಡ ಕೋರ್ಟ್ ತಡೆಯನ್ನು ಕೊಟ್ಟಿದೆ. ಈಗ ತೀರ್ಪು ಪ್ರಶ್ನಿಸಿ ಕಾನೂನು ಹೋರಾಟಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಮುಂದಾಗಿದ್ದಾರೆ.
ಮುಡಾ ಕೇಸ್ನಲ್ಲಿ ಸಿಎಂ ಕುಟುಂಬಕ್ಕೆ big relief. ಸಿಎಂ ಪತ್ನಿ ಸಚಿವ ಭೈರತಿ ಸುರೇಶ್ ಇಡಿ ಸಮನ್ಸ್ ರದ್ದು. ಬಜೆಟ್ ಮಂಡಿಸಿದ ಖುಷಿಯಲ್ಲಿ ತೇಲಾಡ್ತಾ ಇರೋ ಮುಖ್ಯಮಂತ್ರಿಗಳಿಗೆ ಹೈಕೋರ್ಟ್ ಮತ್ತೊಂದು ಗಿಫ್ಟ್ ಕೊಟ್ಟಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸೈಟ್ ಹಂಚಿಕೆ ಹಗರಣದಲ್ಲಿ ಇಡಿ ತನಿಖೆಗೆ ಹೈಕೋರ್ಟ್ ತಡೆ ನೀಡಿದೆ. ಮುಡಾ ಸೈಟ್ ಹಂಚಿಕೆ ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರೋ ಆರೋಪದಲ್ಲಿ ಇಡಿ ತನಿಖೆ ಮಾಡ್ತಿದೆ. ವಿಚಾರಣೆಗೆ ಹಾಜರಾಗುವಂತೆ ಜನವರಿ ಇಪ್ಪತ್ತೇಳರಂದು ಸಿಎಂ ಪತ್ನಿ ಪಾರ್ವತಿ ಮತ್ತು ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ನೀಡಿತ್ತು. ಇಡಿ ನೋಟಿಸ್ ಪ್ರಶ್ನಿಸಿ ಇಬ್ಬರೂ ಕೋರ್ಟ್ ಮೊರೆ ಹೋಗಿದ್ರು. ಅರ್ಜಿ ಸಂಬಂಧ ವಾದ ಪ್ರತಿವಾದ ಆಲಿಸಿದ್ದ ಹೈಕೋರ್ಟ್ ಫೆಬ್ರವರಿ ಇಪ್ಪತ್ತರಂದು ಆದೇಶ ಕಾಯ್ದಿರಿಸಿತ್ತು. ಇವತ್ತು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಪೀಠ ಬರೀ ಮೂರು ಸಾಲುಗಳಲ್ಲೇ ಆದೇಶ ಮಾಡಿ ಇಡಿ ನೀಡಿದ್ದ ಸಮನ್ಸ್ ರದ್ದು ಮಾಡಿದೆ. ಹೈಕೋರ್ಟ್ ಆದೇಶದ ಬಗ್ಗೆ ನ್ಯೂಸ್ ಏಟೀನ್ಗೆ ಪ್ರತಿಕ್ರಿಯಿಸಿರುವ ಸಚಿವ ಭೈರತಿ ಸುರೇಶ್, ವಿಪಕ್ಷಗಳಿಗೆ ಚಾಮುಂಡೇಶ್ವರಿ ಸಮೃದ್ಧಿ ಕೊಡ್ಲಿ, ಉಚ್ಚ ನ್ಯಾಯಾಲಯ ನ್ಯಾಯವನ್ನ ಎತ್ತಿ ಹಿಡಿದಿದೆ ಅಂದ್ರು.
ಇ ಡಿ ಅವರು ಸಮನ್ಸ್ ಕೊಟ್ಟಿದ್ರು. ಆ ಸಮನ್ಸ್ ನ ಪ್ರಶ್ನೆ ಮಾಡಿ ನಾನು ಮತ್ತೆ ಆ, ಪಾರ್ವತಿ ಮೇಡಮ್ ಅವ್ರು ನಾವಿಬ್ರು ಹೈಕೋರ್ಟ್ಗೆ ಹೋಗಿದ್ರಿ.
ಓಕೆ.
ಇವತ್ತು ನ್ಯಾ- ನ- ನ- ನಾನು ಘನ ನ್ಯಾಯಾಲಯಕ್ಕೆ ನಾನು ಆ, ಕೃತಜ್ಞತೆ ಆ, ಸಲ್ಲಿಸ್ತೀನಿ.
ಸಿಎಂ ಪತ್ನಿ ಪಾರ್ವತಿ ಪರ ವಕೀಲ ಸಮೃದ್ಧ ಹೆಗಡೆ ಈ ಕೇಸ್ನಲ್ಲಿ ಮನಿ ಲಾಂಡ್ರಿಂಗ್ ಆಗಿರ್ಲಿಲ್ಲ, ನಮಗೆ ನ್ಯಾಯಾಲಯದಲ್ಲಿ ಜಯ ಸಿಕ್ಕಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಕರ್ನಾಟಕದ ಹೈಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಬೈರತಿ ಸುರೇಶ್ ಹಾಗೂ ಮುಖ್ಯಮಂತ್ರಿಗಳ ಪತ್ನಿಯವರ ವಿರುದ್ಧ ಇಡಿ ಪ್ರಕರಣ ಹಾಗೂ ಇಡಿ ಸಮನ್ಸ್ ಅನ್ನು ಮಾನ್ಯ ಹೈಕೋರ್ಟ್ ಕ್ವಾಶ್ ಮಾಡಿದೆ. ಆ, ಇದು ಒಂದು ಮಹತ್ವದ ತೀರ್ಪು, ಬಡಿ ಬ- ನಮ್ಮ ಪ್ರಜಾಪ್ರಭುತ್ವದ ಪರವಾದ ತೀರ್ಪು. ನಾವು ಈ ತರ ಒಂದು ತೀರ್ಪನ್ನು ಸ್ವಾಗತಿಸ ಸ್ವಾಗತಿಸುತ್ತೇವೆ.
ಮುಡಾ ಹಗರಣದ ಪಿತಾಮಹ siddaramaiah ಅಂದಿರುವ ದೂರುದಾರ ಸ್ನೇಹಮಯಿ ಕೃಷ್ಣ, ನನ್ನ ಹೋರಾಟ ಇಷ್ಟಕ್ಕೆ ನಿಲ್ಲೋದಿಲ್ಲ, ಹೈಕೋರ್ಟ್ ದ್ವಿಸದಸ್ಯ ಪೀಠದಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತಿದ್ದಾರೆ. ಮಾತನಾಡಿರುವ ಡಿಸಿಎಂ ಡಿಕೆಶಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ವಿ, ಕಾನೂನಿಗೆ ಏನು ಗೌರವ ಕೊಡಬೇಕು ಕೊಡ್ತಿದ್ದೇವೆ, ಮುಡಾ ಹಗರಣ ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ.
ನಾವು ಮೊದಲಿಂದಲೂ ಹೇಳ್ಕೊಂಡ್ ಬರ್ತಾ ಇದೀವಲ್ಲ, ಇದರಲ್ಲಿ ರಾಜಕೀಯ ಪ್ರೇರಿತ ಅಂತ ಮೊದಲಿಂದಲೂ ಹೇಳ್ಕೊಂಡ್ ಬರ್ತಾ ಇದೀವಿ.
ನಾವು ಕೋರ್ಟ್ ತೀರ್ಪಿನ ಬಗ್ಗೆ ಕಾಮೆಂಟ್ ಮಾಡಲ್ಲ, ಆದ್ರೆ ಲೋಕಾಯುಕ್ತದ ಮೇಲೆ ಕಾಮೆಂಟ್ ಮಾಡ್ತೇವೆ. ಇದು ಆಗುತ್ತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು ಅಂದಿದ್ದಾರೆ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ.
ಯಾವ ಇನ್ವೆಸ್ಟಿಗೇಷನ್ ಟೀಮ್ಗಳಿದ್ವೋ ಇವುಗಳನ್ನ ಇವುಗಳು ಏನು ಕೊಡ್ತಾವೋ ಅದರ ಆಧಾರದ ಮೇಲೆ ಕೋರ್ಟ್ಗಳು ಡಿಸಿಷನ್ ತಗೊಳ್ಬೇಕಾಗತ್ತೆ. ಅವ್ರೇನ್ ಸಪರೇಟ್ ಆಗಿ ಮಾಡಕ್ಕಾಗಲ್ಲ. ಆಮೇಲೆ ಕೋರ್ಟಿನ ಆದೇಶಗಳು ಯಾವತ್ತೂ ಕೂಡ ವರದಿಗಳನ್ನ ಆಧರಿಸಿದ ಲಾಜಿಕ್ ಮೇಲೆ ಇರ್ತದೆ. ಅದನ್ನು ಸರಿಯಾಗಿ ಯಾರಾದ್ರೂ ಅಡ್ರೆಸ್ ಮಾಡಿಲ್ಲ ಅಂತಂದ್ರೆ ಪಾಪ ಕೋರ್ಟ್ ತಾನೇ ಏನ್ ಮಾಡಕ್ಕಾಗತ್ತೆ? ಅದನ್ನ ಆಧರಿಸಿನೇ ಅವರು ಕೊಡ್ಬೇಕಾಗತ್ತೆ. ಆದ್ರೆ ಇದು ಹೀಗಾಗತ್ತೆ ಅನ್ನೋದು ನಮಗೆ ಮೊದಲೇ ಗೊತ್ತಿತ್ತು. ಲೋಕಾಯುಕ್ತ ಏನ್ ಮಾಡ್ತದೆ ಅಂತ ನಮಗೆ ಮೊದಲೇ ಗೊತ್ತಿತ್ತಲ್ಲ.
ಜಾರಿ ನಿರ್ದೇಶನಾಲಯ ನಡೆಸ್ತಾ ಇದ್ದಂತಹ ತನಿಖೆಗೆ ಹೈಕೋರ್ಟ್ ತಡೆ ನೀಡಿದೆ. ಈ ಮೂಲಕ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಹಿನ್ನಡೆಯಾಗಿದೆ. ಇವತ್ತು ಹದಿನಾರನೇ ಬಾರಿಗೆ ರಾಜ್ಯ ಬಜೆಟ್ ಮಂಡಿಸಿದ ಖುಷಿಯಲ್ಲಿರುವ ಸಿಎಂ siddaramaiah ಗೆ ಇಡಿ ವಿರುದ್ಧದ ಹೋರಾಟದಲ್ಲಿ ಜಯ ಸಿಕ್ಕಿರೋದು ಮತ್ತಷ್ಟು ಖುಷಿ ಹೆಚ್ಚಿಸಿದೆ. Bureau report, news eighteen.